ಹುಬ್ಬಳ್ಳಿ ತಾಲೂಕಿನ ನೂಲ್ವಿ ಗ್ರಾಮದ ಶ್ರೀ ಗ್ರಾಮದೇವತೆಯರ ಮೂರ್ತಿ ಪ್ರತಿಷ್ಠಾಪನೆ ಹಾಗೂ ಪ್ರಾಣ ಪ್ರತಿಷ್ಠಾಪನೆ, ಆಧ್ಯಾತ್ಮಿಕ ಪ್ರವಚನ ಮತ್ತು ಗ್ರಾಮದ ಇತಿಹಾಸದಲ್ಲಿಯೇ ಮೊದಲ ಬಾರಿಗೆ ಜಾತ್ರಾ ಮಹೋತ್ಸವವನ್ನು ಫೆಬ್ರವರಿ 10ರಿಂದ 18ರವರೆಗೆ ಹಮ್ಮಿಕೊಳ್ಳಲಾಗಿದೆ ಎಂದು ಗ್ರಾಮ ದೇವಿ ದೇವಸ್ಥಾನ ಟ್ರಸ್ಟ್ನ ಅಧ್ಯಕ್ಷರಾದ ದೇವನಗೌಡ್ರ ಸಿದ್ದನಗೌಡ್ರ ತಿಳಿಸಿದರು.
ಸರ್ವ ಧರ್ಮದವರು ಸೇರಿ ಈ ಒಂದು ಜಾತ್ರಾ ಮಹೋತ್ಸವ ನಾವು ಆಚರಣೆ ಮೂಲ ಗ್ರಾಮದಾಗ ಆಚರಣೆ ಮಾಡ್ತೀವಿ. ಸರ್ವ ಧರ್ಮ ಗುರುಗಳು ಎಲ್ಲರೂ ಆಗಮಿಸ್ತಾರ ಎಲ್ಲ ಸಭೆಗೆ. ಈ ಯಾಕೆ ಜಾತ್ರೆ ಮಾಡಕತ್ತೀವಿ ಅಂದ್ರೆ, ನಮ್ಮ ಒಮ್ಮೆ ನಮ್ಮ ಊರಾಗ ಆ ಜಾತ್ರೆ ಮಹೋತ್ಸವನ ಆಗಿಲ್ಲ ಇತಿಹಾಸದಾಗ. ನಮ್ಮ ಊರಾಗ ಒಂದು 100 ವರ್ಷದವ್ರನ್ನ ನಾವು ಕೇಳಿದ್ರೆ ಜಾತ್ರೆ ಆಗಿಲ್ಲ ಅಂತ ಹೇಳ್ತಾರೆ. ಇದು ಸಿದ್ದಾರೂಢರು ಮತ್ತು ಶಿಶುನಾಳ ಶರೀಫ್ ಅಜ್ಜರ ಕಾಲದ ಮೂರ್ತಿ. 2011ನೇ ಇಸ್ವಿಯಾಗ ಬಣ್ಣ ಹಚ್ಚಿ ಅವನ್ನ ಅಲ್ಲೇ ಗದ್ದಿಗೊಳಿಸಿದ್ವಿ. ಹೊಳ್ಳಿ ಈಗ ಎಲ್ಲ ಗ್ರಾಮದ ಯುವಕರು, ಹಿರಿಯರು ಎಲ್ಲ ಸೇರಿ ನಮ್ಮ ಊರಾಗ ಒಂದ್ ಸಲನೂ ಜಾತ್ರೆ ಆಗಿಲ್ಲ, ನೀವು ಯಾಕೆ ಜಾತ್ರೆ ಮಾಡಬಾರ್ದು ಅಂದಾಗ, ನಾವಷ್ಟ ಜಾತ್ರೆ ಮಾಡಕ್ ಬರಂಗಿಲ್ಲ ಅಂತೇಳಿ ಎಲ್ಲ ಸಮುದಾಯದ ಮುಖಂಡರನ್ನ ಕರೆದು ಮೀಟಿಂಗ್ ಮಾಡಿ ಅವ್ರ ಒಪ್ಪಿಗೆ ತಗೊಂಡು ಅವ್ರು ಎಲ್ಲ ಸಮಾಜದವರು ತಮ್ಮ ತಮ್ಮ ಸಮಾಜದಿಂದ ವತಿ ಸಂಗ್ರಹ ಮಾಡಿ ಕೊಟ್ಟಾರ ನಮಗೆ. ಎಲ್ಲ ಅವ್ರು ಕೊಟ್ಟಿದ್ದಕ್ಕೆ ಎಲ್ಲ ಧರ್ಮದ ಗುರುಗಳನ್ನು ನಾವು ಎಲ್ಲ ಕಾರ್ಯಕ್ರಮಕ್ಕೂ ಅವ್ರನ್ನ ಆಹ್ವಾನ ಮಾಡಿ ಎಲ್ಲ ಕಾರ್ಯಕ್ರಮ ಚೆನ್ನಾಗಿ ಅನ್ನೋ ರೀತಿಯಿಂದ ನಮ್ಮ ಗುರುಗಳು ಅಷ್ಟೇ ಆಗ್ಬಾರ್ದು, ಎಲ್ಲ ಗುರುಗಳು ಬರ್ಬೇಕು ಅಂತೇಳಿ ಪ್ರತಿದಿನ ಒಂದೊಂದು ಗುರುಗಳದ್ದು ಒಂದೊಂದು ಕಾರ್ಯಕ್ರಮ ಕೊಟ್ಟೇವ್ರಿ. ಹೊಳ್ಳಿ ಪ್ರತಿದಿನ ಅನ್ನ ಪ್ರಸಾದ ಇರ್ತೈತಿ. 10ನೇ ತಾರೀಕಿಗೆ ಭವ್ಯ ಮೆರವಣಿಗೆ ಇರ್ತೈತಿ. ತಾವು ಒಂದು ನಮ್ಮ ಹಳ್ಳಿಗೆ ಬಂದು ನಮ್ಮ ಹಳ್ಳಿದ ನಮ್ಮ ಗ್ರಾಮ ದೇವಿಗೆ ಸುದ್ದಿ ಮಾಡ್ತಾರೆ ಅಂತ ಆಶೀಶ್ ನಾನು ಯಾರು ಮಾತು ಮುಗಿಸ್ತೀನಿ.
ಗುಡಿ ಅಂದ್ರೆ ಏನ್ ಕಟ್ಟಿಗೆ ಮೇಲೆ ಐತೋ ಏನ್ ದೊಡ್ಡ ಗುಡಿನ ಐತೋ?
ದೊಡ್ಡ ಗುಡಿನೇ ಐತಿ.
ಗುಡಿನೇ.
ದೊಡ್ಡ ಗುಡಿನೇ.
ಜಾತ್ರೆ ಆಗ್ತಿರ್ಲಿಲ್ಲ.
ಜಾತ್ರೆ ಒಟ್ಟ ಆಗಿಲ್ಲ.
ಒಮ್ಮೆ ಆಗಿಲ್ಲ.
ದ್ಯಾಮವ್ವ ದುರ್ಗವ್ವ ಅಂತ ಹೇಳಿ ಗುಡಿ ಸರ್. ಎರಡು ಮೂರ್ತಿ.
ಹೊಸ ಮೂರ್ತಿ ಏನಾರ ಮಾಡ್ಸಿರ ಅವಕ್ಕ ಪೇಂಟ್
ಅವನ್ನ ರಿಪೇರಿ ಮಾಡಿಸಿ ಬಣ್ಣ ಮಾಡಿಸಿ.
ಅವನ್ನ ರಿಪೇರಿ ಮಾಡಿ.
ಹಾ, ಕಟ್ಟಿಗೆ. ಹುಬ್ಬಳ್ಳಿ ತಾಲೂಕು ನೂಲ್ವಿ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ನಾವು ಶ್ರೀ ಗ್ರಾಮದೇವಿ ಮತ್ತು ದ್ಯಾಮಮ್ಮ ದೇವಿ ಮತ್ತು ದುರ್ಗಾ ಪರಮೇಶ್ವರಿ ಜಾತ್ರಾ ಮಹೋತ್ಸವ ಇತಿಹಾಸದಾಗ ಆಗ್ಲಾರ್ದಕ್ಕೆ ನಾವು ಜಾತ್ರೆ ಮಾಡಕತ್ತೀವಿ. ಅದಕ್ಕೆ ರಾಜಕೀಯ ಮುಖಂಡರು ಮತ್ತು ಧರ್ಮಗುರುಗಳು, ಎಲ್ಲ ಧರ್ಮದ ಗುರುಗಳು ನಮ್ಮ ಗ್ರಾಮಕ್ಕೆ ಆಗಮಿಸ್ತಾ ಇದ್ದಾರೆ. ಮತ್ತು 10ನೇ ತಾರೀಕಿಗೆ ಕೊನ್ನಾಟ ಇರುತ್ತದೆ. ತಾವು ಎಲ್ಲರೂ ಬಂದು ನಮ್ಮ ಗ್ರಾಮ ದೇವಿ ಜಾತ್ರೆ ನೋಡ್ಬೇಕಂತೇಳಿ ನಮ್ಮ ಊರಿನ ಸಹಕಾರಿ ಸಂಘದ ಗುಡೌನ್ ಉದ್ಘಾಟನಾ ಕಾರ್ಯಕ್ರಮ ಮತ್ತು ಕಂಪ್ಯೂಟರೈಸ್ಡ್ ಒಂದು ಇದು ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ಆನಂತರ ಊರಾಗ ಹೋಲ್ಸೇಲ್ ಸ್ಟೋರ್ ಅಂತೇಳಿ ಎಲ್ಲ ಹುಬ್ಳಿಗೆ ಮುಂದೆ ಎಲ್ಲ ಖರೀದಿ ಮಾಡುವುದು ತಪ್ಪಿಸ್ಲಿಕ್ಕೆ ಬಿಗ್ ಬಜಾರ್ ಟೈಪ್ ನಮ್ಮ ಸೊಸೈಟಿಯವರು, ನಮ್ಮ ಅಧ್ಯಕ್ಷರು ಮತ್ತು ಎಲ್ಲ ಆಡಳಿತ ಮಂಡಳಿಯವರು ನಮ್ಮ ಗ್ರಾಮದಾಗ ಮಾಡತ್ತಾರೆ. ಇವು ಮೂರು ಕಾರ್ಯಕ್ರಮನ ಮತ್ತು ಎಂ.ಆರ್. ಪಾಟೀಲರು, ಪಿ.ಸಿ. ಸಿದ್ದನಗೌಡರು, ಪ್ರಹ್ಲಾದ್ ಜೋಶಿ ಅವರು ಈ ಕಾರ್ಯಕ್ರಮನ ಉದ್ಘಾಟನೆ ಮಾಡಲಿದ್ದಾರೆ.
ನಗರದಲ್ಲಿಂದು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮದೇವಿ ಟ್ರಸ್ಟ್ ಸಮಿತಿ ಹಾಗೂ ಗ್ರಾಮದೇವಿ ಜಾತ್ರಾ ಮಹೋತ್ಸವ ಸಮಿತಿ ವತಿಯಿಂದ ಜಾತ್ರಾ ಮಹೋತ್ಸವ ಹಮ್ಮಿಕೊಳ್ಳಲಾಗಿದ್ದು, ಫೆಬ್ರವರಿ 10ರಂದು ಗ್ರಾಮದೇವತೆಗಳ ಮೂರ್ತಿಗಳಿಗೆ ಪೂಜೆ ಸಲ್ಲಿಸಿ ನಂತರ ಊರಿನ ಪ್ರಮುಖ ಬೀದಿಗಳಲ್ಲಿ ಮೂರ್ತಿಗಳ ಭವ್ಯ ಮೆರವಣಿಗೆ ಇರಲಿದೆ. ದಿವ್ಯ ಸಾನ್ನಿಧ್ಯವನ್ನು ಮುಕ್ತಿಮಂದಿರದ ಶ್ರೀ ವಿಮಲರೇಣುಕ ವೀರಮುಕ್ತಿಮುನಿ ಶಿವಾಚಾರ್ಯ ಮಹಾಸ್ವಾಮಿಗಳು ವಹಿಸಲಿದ್ದು, ಅಧ್ಯಕ್ಷತೆಯನ್ನು ಮಾಜಿ ಸಚಿವ ಪಿಸಿ ಸಿದ್ದನಗೌಡ್ರ ಹಾಗೂ ಉದ್ಘಾಟನೆಯನ್ನು ಶಾಸಕರಾದ ಎಂಆರ್ ಪಾಟೀಲ್ ಅವರು ನೆರವೇರಿಸಲಿದ್ದಾರೆಂದರು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಎಸ್ಆರ್ ಹಿರೇಮಠರವರು, ಚೌಕಿ ಮನೆಗಳಿಗೆ ಗ್ರಾಮದೇವತೆಗಳ ಮೂರ್ತಿಗಳ ಪ್ರವೇಶ ನಂತರ ಧರ್ಮಸಭೆ ನಡೆಯಲಿದ್ದು, ಫೆಬ್ರವರಿ 10ರಿಂದ 18ರವರೆಗೆ ಪ್ರತಿನಿತ್ಯ ಸಂಜೆ ಪುರಾಣ ಪ್ರವಚನ ಹಾಗೂ ಧರ್ಮಸಭೆ ಇರಲಿದೆ ಎಂದ ಅವರು, ಸುಮಾರು 8 ದಿನಗಳವರೆಗೆ ನಡೆಯುವ ಕಾರ್ಯಕ್ರಮದಲ್ಲಿ ಸರ್ವಧರ್ಮ ಗುರುಗಳು, ಕೇಂದ್ರ ಸಚಿವರು, ಸಚಿವರುಗಳು, ಶಾಸಕರುಗಳು ಸೇರಿದಂತೆ ಪ್ರಮುಖರು ಆಗಮಿಸಲಿದ್ದಾರೆ ಎಂದರು.
ನೂಲ್ವಿ ಗ್ರಾಮದ ಒಂದು ಪ್ರಸನ್ನ ರೇಣುಕ ವೀರಗಂಗಾಧರ ಜಗದ್ಗುರುಗಳವರ ತವರು ಮನೆ, ಅವರ ಧರ್ಮಭೂಮಿ, ಮಾಜಿ ಸಚಿವರಾಗಿರ್ತಕ್ಕಂಥ ಪಿ.ಸಿ. ಸಿದ್ದನಗೌಡರ ಒಂದು ಕರ್ಮಭೂಮಿಯಾಗಿರ್ತಕ್ಕಂಥ ನೂಲ್ವಿ ಗ್ರಾಮದಲ್ಲಿ ಧಾರ್ಮಿಕ ಇತಿಹಾಸದಲ್ಲಿಯೇ ಪ್ರಪ್ರಥಮವಾಗಿ ಗ್ರಾಮದೇವತೆಯ ಜಾತ್ರಾ ಮಹೋತ್ಸವ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿರ್ತಾ ಇದ್ದೇವೆ. ಬಹಳಷ್ಟು ವೈಭವದಿಂದ ಅದ್ಧೂರಿಯಾಗಿ ಆ ಕಾರ್ಯಕ್ರಮವನ್ನು ನಿರ್ವಹಿಸಿಕೊಡ್ಬೇಕಂತ ತಿಳ್ಕೊಂಡು ನಮ್ಮ ಗ್ರಾಮದ ಗ್ರಾಮದೇವತೆ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಎಲ್ಲ ಸರ್ವ ಸದಸ್ಯರು ಕೂಡ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ದೇವರಗೌಡರು ಸಿದ್ದನಗೌಡರ ಒಂದು ನೇತೃತ್ವದಲ್ಲಿ ಹಾಗೂ ಸೇವಾ ಸಮಿತಿಯ ನೇತೃತ್ವದಲ್ಲಿ ಆ ಕಾರ್ಯಕ್ರಮವನ್ನು ನಾವು ನಡೆಸಿಕೊಂಡು ಬಂದಿರತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಬಹಳಷ್ಟು ಒಂದು ನೂಲ್ವಿ ಗ್ರಾಮ ಧಾರ್ಮಿಕವಾಗಿ, ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಅನೇಕ ಒಂದು ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಬಂದಿರತಕ್ಕಂಥದ್ದು. ಈ ವರ್ಷ ನಾವು ಈ ಗ್ರಾಮದೇವತೆ ಜಾತ್ರಾ ಮಹೋತ್ಸವದ ಕಾರ್ಯಕ್ರಮವನ್ನು ನಡೆಸಿಕೊಂಡು ಹೋಗಬೇಕಂತ ತಿಳ್ಕೊಂಡು ಒಂದು ತೀರ್ಮಾನವನ್ನು ನಾವು ತೆಗೆದುಕೊಂಡಿದ್ದೇವೆ. ದಿನಾಂಕ 8/2/2025ರಿಂದ ಗುಡ್ಡಾಪುರ ದಾನಮ್ಮ ದೇವಿಯ ಒಂದು ಪುರಾಣವನ್ನು ನಾವು ಪ್ರಾರಂಭ ಮಾಡಿಕೊಂಡು 10ರಿಂದ 18ರವರೆಗೆ ಗ್ರಾಮ ದೇವತೆಯ ಜಾತ್ರಾ ಮಹೋತ್ಸವವನ್ನು ವೈಭವಪೂರ್ಣವಾಗಿ ಆಚರಿಸ್ತಕ್ಕಂಥದ್ದು ಕೂಡ ನಾವು ನಡೆಸಿಕೊಂಡು ಹೋಗ್ತಾ ಇದ್ದೇವೆ.
ಮೊದಲನೇ ದಿವಸವಾಗಿ ಹೋಮ ಪೂಜೆಗಳನ್ನು ಮಾಡಿ 10ನೇ ತಾರೀಕಿನ ದಿವಸ ನಾವು ಗ್ರಾಮ ದೇವತೆಯ ಒಂದು ದ್ಯಾಮವ್ವ ಮತ್ತು ದುರ್ಗವ್ವ ಒಂದು ಮೂರ್ತಿಗಳನ್ನು ವೈಭವದಿಂದ ಗ್ರಾಮದಲ್ಲಿ ಭಂಡಾರದ ಹೊನ್ನಾಟದ ಮುಖಾಂತರವಾಗಿ, ಭವ್ಯ ಮೆರವಣಿಗೆ ಮುಖಾಂತರವಾಗಿ ಗ್ರಾಮದ ಸರ್ವ ರಾಜಬೀದಿಗಳಲ್ಲಿ ಸಂಚಾರ ಮಾಡಿ ಚೌಕಿ ಬಳಿಗೆ ಅದನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಅದರಂತೆ ಪ್ರತಿನಿತ್ಯ ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 10 ಗಂಟೆವರೆಗೆ ಪುರಾಣ, ಆಧ್ಯಾತ್ಮಿಕ ಪ್ರವಚನ ಹಾಗೂ ಸಾನ್ನಿಧ್ಯವನ್ನು ವಹಿಸಿರತಕ್ಕಂಥ ಸರ್ವಧರ್ಮದ ಗುರುಗಳು, ಒಂದೇ ಧರ್ಮದ ಗುರುಗಳಲ್ಲ, ಇದು ಧಾರ್ಮಿಕ ಸಾಮರಸ್ಯವನ್ನು ಉಂಟು ಮಾಡಬೇಕಂತ ತಿಳ್ಕೊಂಡು, ಸಾಮಾಜಿಕ ಸಾಮರಸ್ಯವನ್ನು ಉಂಟು ಮಾಡಿಕೊಳ್ಬೇಕಂತ ತಿಳ್ಕೊಂಡು ನಾವು ಎಲ್ಲ ಧರ್ಮದ ಗುರುಗಳನ್ನು ಕೂಡ ಈ ಕಾರ್ಯಕ್ರಮಕ್ಕೆ ನಾವು ಆಹ್ವಾನಿಸಿಕೊಂಡಿದ್ದೇವೆ. ಪ್ರತಿನಿತ್ಯ ಒಂದೊಂದು ಧರ್ಮದ ಗುರುಗಳ ಒಂದು ಸಾನ್ನಿಧ್ಯದಲ್ಲಿ ಈ ಒಂದು ಧಾರ್ಮಿಕ ಕಾರ್ಯಕ್ರಮಗಳನ್ನು, ಧರ್ಮಸಭೆಗಳನ್ನು ನಾವು ನಡೆಸಿಕೊಂಡು ಹೋಗ್ತಕ್ಕಂಥ ಒಂದು ನಿರ್ಧಾರವನ್ನು ಕೂಡ ಮಾಡಿದ್ದೇವೆ.
ನಮ್ಮ ಗ್ರಾಮದಲ್ಲಿ ದಿನಾಂಕ 10-2-2025ರಿಂದ 18-2-2025ರವರೆಗೆ 9 ದಿನಗಳ ಕಾಲ ನಮ್ಮ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಮತ್ತು ಪ್ರತಿದಿನ ಪ್ರವಚನ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಆ ಪ್ರವಚನ ಕಾರ್ಯಕ್ರಮವು ಸಾಯಂಕಾಲ 7 ಗಂಟೆಗೆ ಪ್ರಾರಂಭವಾಗಿ ರಾತ್ರಿ 10 ಗಂಟೆವರೆಗೂ ಕಾರ್ಯಕ್ರಮ ಇರ್ತದೆ. ಜೊತೆಗೆ ಪ್ರತಿದಿನ ಬೆಳಗ್ಗೆ ನಾಷ್ಟದಿಂದ ಹುಡ್ಕೊಂಡು ಊಟದ ವ್ಯವಸ್ಥೆಯನ್ನು ಕೂಡ ಟ್ರಸ್ಟ್ ಕಮಿಟಿಯಿಂದ ಮಾಡಿದೆ. ಮತ್ತು ಊರಲ್ಲಿ ದ್ಯಾಮವ್ವನ ಜಾತ್ರೆ ಎಲ್ಲ ಪ್ರತಿ ಊರಲ್ಲಿ ಹೇಗೆ ಮಾಡ್ತಾರೆ ಆ ರೀತಿ ಎಲ್ಲ ಪದ್ಧತಿ ಪ್ರಕಾರ ಅವನ್ನ ಹಮ್ಮಿಕೊಳ್ಳುವಂಥ ವ್ಯವಸ್ಥೆ ನಮ್ಮ ಗ್ರಾಮದಲ್ಲೂ ಮಾಡಿರುವ ಕಾರಣದಿಂದ ಸುತ್ತಮುತ್ತಲಿನ ಗ್ರಾಮ ಮತ್ತು ಇಡೀ ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮಗಳ ಭಕ್ತಾದಿಗಳಿಗೆ ಅವರನ್ನು ಈ ಮೂಲಕ ಆಹ್ವಾನಿಸಲು ತಮ್ಮ ಮೂಲಕ ಮತ್ತು ಈ ಒಂದು ಪ್ರಚಾರವನ್ನ.
ಪತ್ರಿಕಾಗೋಷ್ಠಿಯಲ್ಲಿ ಮುತ್ತನಗೌಡ ಪಾಟೀಲ್, ಎಸ್ಆರ್ ಹಿರೇಮಠ, ಕಲ್ಲನಗೌಡ್ರ, ಈರನಗೌಡ್ರ ಉಪಸ್ಥಿತರಿದ್ದರು.